ಆತ್ಮೀಯ ಸ್ನೇಹಿತರೆ, ಇಂದು ನಾವು ಐದನೇ ತರಗತಿಯ ಅಭ್ಯಾಸ ಐದು ಪಾಯಿಂಟ್ ನಾಲ್ಕನ್ನು ಬಿಡಿಸೋಣ. ಅದಕ್ಕಿಂತ ಮುಂಚೆ ನಾವು ಅದಕ್ಕೆ ಗೊತ್ತಿರಬೇಕಾಗಿರುವಂತಹದ್ದನ್ನು ಈಗ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈಗ ಭಿನ್ನರಾಶಿಗಳನ್ನು ಸಂಕ್ಷೇಪಿಸುವುದು. ಈಗಾಗಲೇ ನಾವು ಅಭ್ಯಾಸ ಐದು ಪಾಯಿಂಟ್ ಮೂರರಲ್ಲಿ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿ ನಾವು ಕೊಟ್ಟಂಥ ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಗಳನ್ನು ಬರೀಬಹುದು ಅಂತ ಹೇಳಿ ತಿಳಿದುಕೊಂಡಿದ್ದೀವಿ. ಸ್ನೇಹಿತರೆ, ಭಿನ್ನರಾಶಿಗಳನ್ನು ಸಂಕ್ಷೇಪಿಸುವುದು ಇದು ಕೂಡ ಏನು ಸಮಾನ ಭಿನ್ನರಾಶಿಗಳನ್ನು ಬರೆಯುವುದಕ್ಕೆ ಇರುವಂಥ ಮತ್ತೊಂದು ವಿಧಾನವಾಗಿದೆ. ಓಕೆ ಸ್ನೇಹಿತರೆ, ಇಲ್ಲಿ ಅಂಶ ಮತ್ತು ಛೇದಗಳನ್ನು ಗುಣಿಸಿದಾಗ ನಮಗೇನಾಗ್ತದೆ, ಅಂಶ ಮತ್ತು ಛೇದಗಳು ದೊಡ್ಡದಾಗಿ ಮತ್ತೊಂದು ಬೇರೆ ಸಮಾನ ಭಿನ್ನರಾಶಿ ಸಿಗ್ತಾ ಇದೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ನಾವು ಭಾಗಿಸ್ತಾ ಇದ್ದೀವಿ. ಆಗ ನಮಗೆ ಏನಾಗ್ತಿದೆ, ಮತ್ತೊಂದು ಹೊಸ ಭಿನ್ನರಾಶಿ ಸಿಗ್ತಾ ಇದೆ. ಆದರೆ ಅದು ಏನಾಗ್ತಿದೆ, ಅಂಶ ಮತ್ತು ಛೇದ ಚಿಕ್ಕದಾಗ್ತಾ ಹೋಗ್ತಾ ಇದೆ. ಹಾಗಾಗಿ ಇದನ್ನು ಸಂಕ್ಷೇಪಿಸುವುದು ಅಂತ ಹೇಳಿ ಅಂತ ಇದೀವಿ ಸ್ನೇಹಿತರೆ. ಓಕೆ, ಹಾಗಾಗಿ ಭಿನ್ನರಾಶಿಗಳನ್ನು ಸಂಕ್ಷೇಪಿಸುವುದು ಅಂದರೂ ಕೂಡ ಸಮಾನ ಭಿನ್ನರಾಶಿಗಳನ್ನು ಬರೆಯುವುದು, ಅದು ಭಾಗಾಕಾರದ ವಿಧಾನದ ಮೂಲಕ ಅಂತ ಹೇಳಿ ನಮಗಿಲ್ಲಿ ಗೊತ್ತಿರಬೇಕು. ಇಲ್ಲಿ ನೀವು ಗಮನಿಸಿದ್ರೆ ಏನಾಗ್ತಿದೆ, ನಾವು ಈ ರೀತಿ ಎರಡನೇ ಒಂದು ಇದ್ದಾಗ ಅದನ್ನು ಮತ್ತೆ ಅಂಶ ಮತ್ತು ಛೇದವನ್ನು ಎರಡರಿಂದ ಭಾಗಿಸಿ ಏನೋ ಗುಣಿಸಿ ಈ ರೀತಿ ಮಾಡಿದ್ವಿ. ಅಂದರೆ ಎರಡು ಭಾಗಗಳನ್ನಾಗಿ ಹೆಚ್ಚು ಮಾಡಿದ್ವಿ. ಆವಾಗ ನಾಲ್ಕನೇ ಎರಡು ಬಂತು. ಮತ್ತೆ ಇದರಲ್ಲಿ ಮತ್ತೆ ಎರಡೆರಡು ಭಾಗ ಮಾಡಿದಾಗ ಏನಾಗ್ತದೆ ಸ್ನೇಹಿತರೆ, ಎಂಟನೇ ನಾಲ್ಕು ಬರ್ತಾ ಇದೆ. ಅಂದರೆ ಇದು ಅಂಶ ಮತ್ತು ಛೇದವನ್ನು ಗುಣಿಸೋದ್ರ ಮೂಲಕ ಆಯಿತು. ಇದರ ವಿರುದ್ಧ ಕ್ರಿಯೆ, ರಿವರ್ಸ್ ಪ್ರೊಸೆಸ್ ಯಾವುದಾಗಿದೆ ಅಂತಂದರೆ ಏನು ಭಿನ್ನರಾಶಿಗಳನ್ನು ಸಂಕ್ಷೇಪಿಸುವುದಾಗಿದೆ. ಹಾಗಾಗಿ ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಕೊಟ್ಟಂಥ ಭಿನ್ನರಾಶಿಯನ್ನು ಅಂಶ ಮತ್ತು ಛೇದಗಳನ್ನು ಅವುಗಳ ಅಪವರ್ತನಗಳಿಂದ, ಎಂಥ ಅಪವರ್ತನಗಳು ಅಂದರೆ ಸಾಮಾನ್ಯ ಅಪವರ್ತನಗಳಿಂದ, ಅಂದರೆ ಅಂಶ ಮತ್ತು ಛೇದ ಈ ಎರಡರಲ್ಲೂ ಇರುವಂಥ ಎರಡೂ ಸಂಖ್ಯೆಗಳ ಅಪವರ್ತನದಿಂದ ನಾವೇನು ಮಾಡ್ತಾ ಇದ್ದೀವಿ, ಅವುಗಳನ್ನು ಭಾಗಿಸ್ತಾ ಇದ್ದೀವಿ. ಇಲ್ಲಿ ನಾಲ್ಕು ಮತ್ತು ಎಂಟು ಇದರ ಸಾಮಾನ್ಯ ಅಪವರ್ತನ ಏನಾಗಿದೆ, ಎರಡಾಗಿದೆ. ಹಾಗಾಗಿ ಇದನ್ನು ನಾವು ಏನು ಮಾಡ್ಬೋದು, ಎರಡರಿಂದ ಅಂಶ ಮತ್ತು ಛೇದವನ್ನು ಭಾಗಿಸಿದರೆ ಎರಡ ಎಷ್ಟಲೇ ನಾಲ್ಕು ಎರಡು ಬರ್ತಾ ಇದೆ. ಓಕೆ, ಎರಡ ಎಷ್ಟಲೇ ಎಂಟುಪ್ಪ ಅಂದರೆ ಎರಡ ನಾಲ್ಕಲೇ ಎಂಟು ಬರ್ತಿದೆ. ಹಾಗಾಗಿ ಉತ್ತರ ನಮ್ಮದು ನಾಲ್ಕನೇ ಎರಡು ಬರ್ತಾ ಇದೆ. ಇದು ಎಂಟನೇ ನಾಲ್ಕರ ಏನಾಯಿತು, ಸಂಕ್ಷಿಪ್ತ ರೂಪ ಆಯಿತು. ಓಕೆ, ಸುಲಭ ರೂಪ ಆಯಿತು. ಆದರೆ ಸಂಕ್ಷಿಪ್ತ ರೂಪ ಅಂದಾಗ ನಾವೇನು ಗೊತ್ತಿರಬೇಕು ಸ್ನೇಹಿತರೆ, ಇವೆರಡು ಏನಾಗಬೇಕು, ಪರಸ್ಪರ ಅವಿಭಾಜ್ಯಗಳಾಗಬೇಕು. ಅಂದರೆ ಇವೆರಡು ಸಾಮಾನ್ಯ ಅಪವರ್ತನ ಕೇವಲ ಒಂದನ್ನು ಮಾತ್ರ ಹೊಂದಿರಬೇಕು. ಆ ರೀತಿ ಆಗುವಂತೆ ನಾವು ಇದನ್ನು ಮಾಡ್ಕೋಬೇಕು.
ಹಾಗಾಗಿ ಇದನ್ನು ನಾವು ಎರಡರಿಂದ ಭಾಗಿಸ್ತೆ ನಾಲ್ಕರಿಂದ ಭಾಗಿಸಿದಾಗ ಏನಾಗ್ತದೆ? ನಾಲ್ಕ ಒಂದಲೆ ನಾಲ್ಕು, ನಾಲ್ಕ ಎರಡಲೆ ಎಂಟು ಅಂತ ಹೇಳಿ ನಮ್ಗೆ ಗೊತ್ತಾಗ್ತದೆ. ಆಗ ಅಂಶ ಮತ್ತು ಛೇದಗಳು ಏನಾಗ್ತದವೆ? ಎರಡನೇ ಒಂದು ಆಗ್ತಾ ಇದ್ದಾವೆ. ಈಗ ಎರಡು ಮತ್ತು ಒಂದರ ಸಾಮಾನ್ಯ ಅಪವರ್ತನ ಒಂದಾಗಿದೆ. ಹೀಗೆ ಅಂಶ ಮತ್ತು ಛೇದ ಇವುಗಳಿಗೆ ಸಾಮಾನ್ಯ ಅಪವರ್ತನ ಒಂದು ಆಗುವಂತೆ ನಾವು ಸುಲಭ ರೂಪಕ್ಕೆ ತಂದರೆ ಅದನ್ನು ನಾವೇನಂತ ಇದ್ದೀವಿ ಸ್ನೇಹಿತರೆ? ಭಿನ್ನರಾಶಿಯ ಸಂಕ್ಷಿಪ್ತ ರೂಪ ಅಂತ ಹೇಳಿ ಕರಿತಾ ಇದ್ದೀವಿ. ಓಕೆ, ಇಲ್ಲಿ ಉದಾಹರಣೆ ಎರಡನ್ನು ನೋಡೋದಾದರೆ ಮೂರು ಮತ್ತು ಒಂಬತ್ತಿದೆ. ಇವುಗಳ ಸಾಮಾನ್ಯ ಅಪವರ್ತನಗಳು ಏನಾಗಿದೆ? ಮೂರಾಗಿದೆ. ಹಾಗಾಗಿ ಈ ಮೂರಿಂದ ಭಾಗಿಸ್ಬಿಟ್ರೆ ಮೂರ ಒಂದಲೆ ಮೂರು, ಮೂರ ಮೂರಲೆ ಒಂಬತ್ತು ಬರ್ತಾ ಇದೆ. ಓಕೆ, ಅದೇ ರೀತಿ ಎಂಟು ಹದಿನಾರನೇ ಎಂಟಿದೆ ಸ್ನೇಹಿತರೆ. ಇಲ್ಲಿ ಎಂಟು ಮತ್ತು ಹದಿನಾರರ ಸಾಮಾನ್ಯ ಅಪವರ್ತನಗಳು ಏನು ಬರ್ತಾ ಇದ್ದಾವೆ? ಎರಡು ಬರ್ತಾ ಇದೆ, ನಾಲ್ಕು ಬರ್ತಾ ಇದೆ, ಎಂಟು ಬರ್ತಾ ಇದೆ. ಓಕೆ, ನಾವಿದನ್ನು ಮೊದಲಿಗೆ ಎರಡರಿಂದ ಭಾಗಿಸಿ ಮಾಡ್ಬೋದು, ಇಲ್ಲ ಮೊದಲಿಗೆ ನಾಲ್ಕರಿಂದ ಭಾಗಿಸಿ ಮಾಡ್ಬೋದು, ಇಲ್ಲಾಂದರೆ ಎಂಟರಿಂದ ಭಾಗಿಸಿ ಮಾಡ್ಬೋದು. ಆದರೆ ನಾವು ಇದನ್ನು ಅತ್ಯಂತ ದೊಡ್ಡ ಸಾಮಾನ್ಯ ಅಪವರ್ತನದಿಂದ ಭಾಗಿಸ್ಬಿಟ್ರೆ ನಮಗೇನಾಗ್ತಿದೆ? ಸುಲಭ ರೂಪ ಏನಾಗ್ತಿದೆ? ಡೈರೆಕ್ಟಾಗಿ ಸಿಗ್ತಾ ಇದೆ. ಓಕೆ, ಹಾಗಾಗಿ ನಾವು ಸುಲಭ ರೂಪಕ್ಕೆ ತನ್ನಿ ಅಂದಾಗ ಅಂಶ ಮತ್ತು ಛೇದಗಳ ಅಪವರ್ತನಗಳನ್ನು ನೋಡಿ ಅದರಲ್ಲಿ ಅತ್ಯಂತ ದೊಡ್ಡದು ಯಾವುದಿದೆಯೋ ಅದರಿಂದ ಭಾಗಿಸ್ಬೇಕು ಸ್ನೇಹಿತರೆ. ಓಕೆ, ಉದಾಹರಣೆ ಮೂರು ನೋಡಿದಾಗ ಕೆಳಕಂಡ ಭಿನ್ನರಾಶಿಯನ್ನು ಅತ್ಯಂತ ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಅತ್ಯಂತ ಸಂಕ್ಷಿಪ್ತ ಸುಲಭ ಇದ್ದಾರೆ. ಇದು ನಾವೇನು ಮಾಡ್ಬೋದು? ಮೂವತ್ತಾರು ಮತ್ತು ನಲವತ್ತೆರಡರ ಅಪವರ್ತನಗಳು, ಸಾಮಾನ್ಯ ಅಪವರ್ತನಗಳು ಏನೇನಿದಾವೆ ಸ್ನೇಹಿತರೆ? ಎರಡಿದೆ. ಓಕೆ, ಹಾಗೆ ಇದನ್ನು ಎರಡರಿಂದ ಭಾಗಿಸಿದ್ರೆ ನಮಗೆ ಇಷ್ಟು ಬರ್ತಿದೆ. ಆದರೆ ಇದು ಆರಿಂದನೂ ಹೋಗ್ತಿದೆ, ಎರಡರಿಂದ ಹೋಗ್ತಿದೆ, ಮತ್ತು ನೀವು ಗಮನಿಸಿದರೆ ಮೂರಿಂದ ಹೋಗ್ತಿದೆ, ಆನಂತರ ಆರಿಂದ ಹೋಗ್ತಿದೆ. ಹಾಗೆ ಯಾವುದರಿಂದ ಭಾಗಿಸಿದ್ರೆ ನಮಗೆ ಸಂಕ್ಷಿಪ್ತ ರೂಪ ಸಿಗ್ತಾ ಇದೆ? ಆರಿಂದ ನಮ್ಗೆ ಭಾಗಿಸಿದ್ರೆ ಏನಾಗ್ತಿದೆ ಸ್ನೇಹಿತರೆ? ಒಂದೇ ಸಾರಿಗೆ ನಮ್ಗೆ ಸಿಗ್ತಾ ಇದೆ. ಈಗ ನೀವು ಇಲ್ಲಿ ಎರಡರಿಂದ ಭಾಗಿಸಿದರೆ ಏನಾಗ್ತದೆ? ಇಪ್ಪತ್ತೊಂದನೇ ಹದಿನೆಂಟು ಬರ್ತಿದೆ. ಮತ್ತು ಇಪ್ಪತ್ತೊಂದು ಮತ್ತು ಹದಿನೆಂಟರ ಸಾಮಾನ್ಯ ಅಪವರ್ತನ ಮೂರಿದೆ, ಮೂರಿಂದ ಭಾಗಿಸಿದಾಗ ಏಳನೇ ಆರು ಬರ್ತಾ ಇದೆ. ಹೀಗೆ ಮಾಡೋ ಬದಲಿ ನಾವೇನು ಮಾಡ್ಬೋದು ಸ್ನೇಹಿತರೆ? ಅತ್ಯಂತ ದೊಡ್ಡ ಅಪವರ್ತನ ಅಂತ ಆರಿಂದ ಭಾಗಿಸಿಬಿಟ್ರೆ ನಮಗೆ ನೇರವಾಗಿ ಏಳನೇ ಆರು ಅಂತ ಹೇಳಿ ಬರ್ತಾ ಇತ್ತು. ನೀವು ಇಲ್ಲಿ ಗಮನಿಸಿದ್ರೆ ಭಿನ್ನರಾಶಿಯನ್ನು ಅದರ ಸಂಕ್ಷಿಪ್ತ ರೂಪದಲ್ಲಿ ಬರೆಯುವುದೇ ಭಿನ್ನರಾಶಿಯ ಸಂಕ್ಷೇಪಿಸುವಿಕೆ. ಇದನ್ನು ಹೇಗೆ ಮಾಡಬೇಕು ಅಂದರೆ, ಕೊಟ್ಟಿರೋ ಭಿನ್ನರಾಶಿಯ ಸಂಕ್ಷಿಪ್ತ ರೂಪ ಪಡೆಯಬೇಕಾದರೆ ಈ ಭಿನ್ನರಾಶಿಯ ಅಂಶ ಮತ್ತು ಛೇದದಲ್ಲಿ ಕನಿಷ್ಠ ಅಂಕಿ ಬರುವ ತನಕ ಪ್ರತಿ ಬಾರಿ ಒಂದೇ ಸಂಖ್ಯೆಯಿಂದ ಭಾಗಿಸುತ್ತಾ ಹೋಗಬೇಕು. ಸ್ನೇಹಿತರೆ, ಇಲ್ಲಿ ಇವರು ಪ್ರತಿ ಬಾರಿ ಒಂದೇ ಸಂಖ್ಯೆಯಿಂದ ಭಾಗಿಸುತ್ತಾ ಹೋಗಬೇಕು ಅಂದಿದ್ದಾರೆ. ನಾವು ಹಾಗೆ ಮಾಡುವ ಅವಶ್ಯಕತೆ ಇಲ್ಲ. ನಾವೇನು ಮಾಡಬೇಕು ಅಂದರೆ, ಸಾಮಾನ್ಯ ಅಪವರ್ತನದಲ್ಲೇ ಅತ್ಯಂತ ದೊಡ್ಡದು ಯಾವ್ದಿರ್ತಾ ಇದೆಯಲ್ಲ ಅದರಿಂದ ನಾವು ಭಾಗಿಸಿದ್ರೆ ಸಾಕು, ನಮಗೆ ನೇರವಾಗಿ ಏನು ಸಿಗ್ತಾ ಇದೆ? ಸಂಕ್ಷಿಪ್ತ ರೂಪ ಸಿಗ್ತಾ ಇದೆ. ಓಕೆ, ಹಾಗಾದರೆ ಸ್ನೇಹಿತರೀಗ ಅಭ್ಯಾಸ ಐದು ಪಾಯಿಂಟ್ ನಾಲ್ಕನ್ನು ಬಿಡಿಸೋಣ. ಇಲ್ಲಿ ಎಂಟು ಮತ್ತು ಹದಿನಾರನೇ ಎಂಟಿದೆ. ಓಕೆ, ಒಂದನೇ ಲೆಕ್ಕ ನೋಡೋಣ. ಹದಿನಾರನೇ ಎಂಟಿದೆ. ಇಲ್ಲಿ ಸಾಮಾನ್ಯ ಅಪವರ್ತನಗಳು ಎರಡು, ನಾಲ್ಕು, ಎಂಟು ಇವೆ. ಹೌದಾ? ಎರಡರಿಂದನೂ ಭಾಗ ಹೋಗ್ತಿದ್ದಾವೆ, ಎರಡು ನಾಲ್ಕರಿಂದನೂ ಭಾಗ ಹೋಗ್ತಿದ್ದಾವೆ, ಎಂಟರಿಂದ ಭಾಗ ಹೋಗ್ತಿದ್ದಾವೆ. ಆದ್ರೆ ನಾವು ಎಂಟರಿಂದ ಭಾಗಿಸೋಣ. ಹಾಗಾಗಿ ಎಂಟರಿಂದ ಭಾಗಿಸಿದ್ರೆ ಏನಾಗ್ತಿದೆ ಸ್ನೇಹಿತರೆ, ನಮಗೆ ಹದಿನಾರನೇ ಎಂಟನ್ನು ಎಂಟರಿಂದ ಭಾಗಿಸ್ಬಿಟ್ರೆ ಅಂಶದಲ್ಲಿ ಎಂಟ ಒಂದಲೇ ಎಂಟು, ಎಂಟ ಎರಡಲೆ ಹದಿನಾರು. ಹಾಗಾಗಿ ಎರಡನೇ ಒಂದು ಬರ್ತಾ ಇದೆ. ಅದೇ ರೀತಿ ಹತ್ತನೇ ಐದು ಇದೆ ಎರಡನೇ ಲೆಕ್ಕ. ಇಲ್ಲಿ ಐದು ಮತ್ತು ಹತ್ತುಗಳು ಸಾಮಾನ್ಯ ಅಪವರ್ತನವಾಗಿ ಐದನ್ನು ಹೊಂದಿವೆ. ಹಾಗಾಗಿ ಸಾರಿ ಇಲ್ಲಿ ಐದು ಮತ್ತು ಹತ್ತುಗಳು ಐದನ್ನು ಸಾಮಾನ್ಯವಾಗಿ ಹೊಂದಿವೆ. ಹಾಗಾಗಿ ಅಂಶ ಮತ್ತು ಛೇದವನ್ನು ಐದರಿಂದ ಭಾಗಿಸ್ಬಿಟ್ರೆ ಐದ ಒಂದಲೆ ಐದು, ಐದ ಎರಡಲೆ ಹತ್ತು ಬರ್ತಿದೆ. ಹಾಗಾಗಿ ಇದು ಕೂಡ ಸಂಕ್ಷಿಪ್ತ ರೂಪ ಎರಡನೇ ಒಂದು ಹೊಂದಿದೆ. ಓಕೆ, ನೆಕ್ಸ್ಟ್ ಈಗ ಮೂರನೇ ಲೆಕ್ಕ ನೋಡೋಣ ಸ್ನೇಹಿತರೆ. ಐವತ್ನಾಲ್ಕನೇ ನೂರ ಎಂಟು ಇದೆ. ಐವತ್ನಾಲ್ಕು ಮತ್ತು ನೂರ ಎಂಟು ನಾವಿಲ್ಲಿ ಹೇಗೆ ಸುಲಭವಾಗಿ ಮಾಡ್ಬೋದು ಅಂದರೆ, ಅಂಶ ಚಿಕ್ಕದಿದೆ ಅಂದಾಗ ಅಂಶದ ಅಪವರ್ತ್ಯ ಏನಾದರೂ ಛೇದ ಆಗಿದೆಯಾ ನೋಡ್ಬೇಕು ಸ್ನೇಹಿತರೆ. ಹಾಗಾಗಿದ್ದರೆ ಅದೇನಾಗ್ತಿದೆ, ಅಂಶ ಮತ್ತು ಛೇದ ಅದೇ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದ್ದಾವೆ. ನೀವು ಇಲ್ಲಿ ಗಮನಿಸಿದರೆ ಐವತ್ನಾಲ್ಕನ್ನು ಎರಡರಿಂದ ಗುಣಿಸಿದಾಗ ನೂರ ಎಂಟು ಸಿಗ್ತಿದೆ ಅಂತ ನಮ್ಗೆ ಗೊತ್ತಾಗ್ತಿದೆ. ಹಾಗಾಗಿ ನಾವು ಇದನ್ನು ಅಂಶ ಮತ್ತು ಛೇದವನ್ನು ಐವತ್ನಾಲ್ಕರಿಂದ ಭಾಗಿಸಿಬಿಟ್ರೆ ನಮಗೇನು ಬರ್ತಾ ಇದೆ ಸ್ನೇಹಿತರೆ, ಎರಡನೇ ಒಂದು ಬರ್ತಾ ಇದೆ. ಓಕೆ, ನಾಲ್ಕನೇ ಲೆಕ್ಕ ನೋಡೋದಾದರೆ ಇಪ್ಪತ್ತನೇ ನಾಲ್ಕಿದೆ. ಅಂಶವಾದಂಥ ನಾಲ್ಕರ ಅಪವರ್ತ್ಯ ಏನಾದರೂ ಇಪ್ಪತ್ತಾಗಿದೆಯಾ ನೋಡ್ಬೇಕು ಸ್ನೇಹಿತರೆ. ನಮ್ಗೆ ಗಮನಿಸ್ ಗೊತ್ತಾಗ್ತಿದೆ ನಾಲ್ಕರಿಂದ ಇದು ಭಾಗ ಹೋಗ್ತಿದೆ. ಹಾಗಾಗಿ ನಾವು ಇಪ್ಪತ್ತನೇ ನಾಲ್ಕನ್ನು ಅಂಶ ಮತ್ತು ಛೇದವನ್ನು ಏನು ಮಾಡೋಣ, ನಾಲ್ಕರಿಂದ ಭಾಗಿಸ್ಬಿಡೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತು ಬರ್ತಾ ಇದೆ. ಈಗ ಐದನೇ ಲೆಕ್ಕ ನೋಡೋಣ. ಹದಿನೈದನೇ ಮೂರಿದೆ. ಅಂಶವಾದಂಥ ಮೂರು ಇದು ಮೂರರ ಅಪವರ್ತ್ಯ ಹದಿನೈದು ಆಗಿದೆ. ಹಾಗಾಗಿ ನಾವು ಇದನ್ನು ಅಂಶ ಮತ್ತು ಛೇದದಲ್ಲಿ ಮೂರಿಂದ ಭಾಗಿಸ್ಬಿಟ್ರೆ ಮೂರು ಒಂದಲೇ ಮೂರು, ಮೂರು ಐದಲೇ ಹದಿನೈದು ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಆರನೇ ಲೆಕ್ಕ ನೋಡೋದಾದರೆ ಇಲ್ಲಿ ಹದಿನಾರನೇ ಹನ್ನೆರಡು ಇದೆ. ಓಕೆ, ಹದಿನಾರು ಮತ್ತು ಹನ್ನೆರಡು ಕಾಮನ್ ಆಗಿ ಏನು ಎರಡರಿಂದ ಭಾಗ ಹೋಗ್ತಿದೆ, ಆನಂತರ ನಾಲ್ಕರಿಂದ ಭಾಗ ಹೋಗ್ತಿದೆ. ಇದು ಹನ್ನೆರಡರಿಂದ ಭಾಗ ಹೋಗ್ತಿಲ್ಲ ಹದಿನಾರು. ಹಾಗಾಗಿ ನಾವು ಇಲ್ಲೇ ದೊಡ್ಡ ಅಪವರ್ತನವಂತ ನಾಲ್ಕರಿಂದ ಭಾಗಿಸಿ ಬಿಟ್ಟರೆ ಏನಾಗ್ತದೆ ಸ್ನೇಹಿತರೆ, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು ಬರ್ತಾ ಇದೆ. ಹಾಗಾಗಿ ನಾಲ್ಕನೇ ಮೂರು ಇದರ ಏನಾಗ್ತಿದೆ, ಸಂಕ್ಷಿಪ್ತ ರೂಪ ಆಗ್ತಿದೆ. ನೀವು ಇಲ್ಲಿ ಗಮನಿಸಿದ್ರೆ ಇಪ್ಪತ್ತೇಳನೇ ಒಂಬತ್ತಿದೆ. ಅಂಶ ಏನಾಗಿದೆ, ಒಂಬತ್ತಾಗಿದೆ. ಒಂಬತ್ತರ ಅಪವರ್ತ್ಯ ಇಪ್ಪತ್ತೇಳು ಆಗಿದೆ. ಹಾಗಾಗಿ ಅಂಶ ಮತ್ತು ಛೇದವನ್ನು ನಾವು ಒಂಬತ್ತರಿಂದ ಭಾಗಿಸಿಬಿಟ್ರೆ ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಅಂಥೇಳಿ ಮೂರನೇ ಒಂದು ಬರ್ತಾ ಇದೆ. ಇಲ್ಲಿ ಅಂಶ ಮೂವತ್ತಾರಿದೆ, ಮೂವತ್ತಾರರ ಅಪವರ್ತ್ಯ ನಲವತ್ತೆಂಟಾಗಿಲ್ಲ. ಓಕೆ, ಹಾಗಾಗಿ ಮೂವತ್ತಾರು ಮತ್ತು ನಲವತ್ತೆಂಟರ ಸಾಮಾನ್ಯ ಅಪವರ್ತನ ನೋಡಿದ್ರೆ ಇದು ಎರಡರಿಂದ ಹೋಗ್ತಿದೆ, ಆಮೇಲೆ ನಾಲ್ಕರಿಂದ ಹೋಗ್ತಿದೆ, ಆನಂತರ ಆರರಿಂದ ಹೋಗ್ತಿದೆ, ಆನಂತರ ಹನ್ನೆರಡರಿಂದ ಹೋಗ್ತಿದೆ. ಓಕೆ, ಹಾಗಾಗಿ ಅತ್ಯಂತ ದೊಡ್ಡ ಅಪವರ್ತನ ಹನ್ನೆರಡರಿಂದ ಭಾಗಿಸ್ಬಿಟ್ರೆ ಏನಾಗ್ತದೆ ಸ್ನೇಹಿತರೆ, ಅಂಶ ಮತ್ತು ಛೇದವನ್ನು ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಬರ್ತಾ ಇದೆ. ಅದೇ ರೀತಿಯಲ್ಲಿ ಐವತ್ತಾರನೇ ಇಪ್ಪತ್ನಾಲ್ಕು ಗಮನಿಸಿದರೆ ಇಪ್ಪತ್ನಾಲ್ಕರ ಅಪವರ್ತ್ಯ ಐವತ್ತಾರು ಆಗಿಲ್ಲ. ಹಾಗಾಗಿ ಇಪ್ಪತ್ನಾಲ್ಕರ ಅಪವರ್ತನಗಳನ್ನು ನೋಡೋದಾದರೆ ಎರಡರಿಂದ ಎರಡು ಏನು ಇಪ್ಪತ್ನಾಲ್ಕು ಮತ್ತು ಐವತ್ತಾರು ಹೋಗ್ತಿದ್ದಾವೆ. ನೆಕ್ಸ್ಟು ಮೂರಿಂದ ಹೋಗ್ತಿಲ್ಲ, ನಾಲ್ಕರಿಂದ ಹೋಗ್ತಿದ್ದಾವೆ, ಆನಂತರ ಆರಿಂದ ಹೋಗ್ತಿಲ್ಲ, ಎಂಟರಿಂದ ಹೋಗ್ತಿದ್ದಾವೆ. ಓಕೆ, ಹಾಗಾಗಿ ಅತ್ಯಂತ ದೊಡ್ಡದು ಅಂದರೆ ಎಂಟು, ಎಂಟರಿಂದ ಭಾಗಿಸ್ಬಿಟ್ರೆ ನಾವು ಏನಾಗ್ತಿದೆ, ಎಂಟ ಮೂರಲೆ ಇಪ್ಪತ್ನಾಲ್ಕು, ಎಂಟ ಏಳೆ ಐವತ್ತಾರು, ಏಳನೇ ಮೂರು ಸಂಕ್ಷಿಪ್ತ ರೂಪ ಬರ್ತಾ ಇದೆ. ಅದೇ ರೀತಿ ಇಲ್ಲಿ ಗಮನಿಸಿದರೆ ಇಪ್ಪತ್ನಾಲ್ಕರ ಅಪವರ್ತ್ಯ ಎಪ್ಪತ್ತೆರಡು ಆಗಿದೆಯಾ ಅಂದರೆ ಹೌದು ಅಂತ ನಮ್ಗೆ ಗೊತ್ತಾಗ್ತಿದೆ. ಹಾಗಾಗಿ ಅಂಶ ಮತ್ತು ಛೇದವನ್ನು ಇಪ್ಪತ್ನಾಲ್ಕರಿಂದ ಭಾಗಿಸೋಣ. ಇಪ್ಪತ್ನಾಲ್ಕು ಅಂದರೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತ ಎರಡು ಬರ್ತಾ ಇದೆ. ಓಕೆ, ಹೀಗೆ ನಾವು ಭಿನ್ನರಾಶಿಗಳನ್ನು ಸುಲಭ ರೂಪದಲ್ಲಿ ಬರೆಯುವಾಗ ಏನು ಮಾಡಬೇಕು ಅಂದರೆ ಅಂಶ ಮತ್ತು ಛೇದದ ಅಪವರ್ತನಗಳನ್ನು ನೋಡ್ಬೇಕು ಸ್ನೇಹಿತರೆ. ಅದರಲ್ಲಿ ಅತ್ಯಂತ ದೊಡ್ಡ ಸಾಮಾನ್ಯ ಅಪವರ್ತನಗಳನ್ನು ತೆಗೆದುಕೊಂಡು ನಾವು ಅಂಶ ಮತ್ತು ಛೇದವನ್ನು ಭಾಗಿಸಬೇಕು. ಓಕೆ ಸ್ನೇಹಿತರೆ, ಇಲ್ಲಿಗೆ ಅಭ್ಯಾಸ ಐದು ಪಾಯಿಂಟ್ ನಾಲ್ಕು ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಭಿನ್ನರಾಶಿಗಳು ಇದು ವೆರಿ ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಆಗಿರೋದ್ರಿಂದ ಇದನ್ನು ನೀವು ಹೆಚ್ಚು ಹೆಚ್ಚು ನೋಡಿ ಸರಿಯಾಗಿ ಅರ್ಥ ಮಾಡಿಕೊಂಡು ಹೆಚ್ಚು ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.